ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ನಿಮ್ಮ ಪ್ರೀತಿಯ Lishanandeep. ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ನನಗೆ ಮೆಸೇಜ್ ಮಾಡ್ತಾಯಿದ್ರಿ, ನಿಮ್ಮ ನೇಮಿಂಗ್ ಸೆರೆಮನಿ outfit details ಹೇಳಿ. ಫಸ್ಟ್ ಹಾಕಿದ್ದು ಮತ್ತು ನೆಕ್ಸ್ಟ್ 2 ಔಟ್ಫಿಟ್ಸ್ ಹಾಕಿದ್ದೆ, 2 ಔಟ್ಫಿಟ್ದು ಡೀಟೇಲ್ಸ್ನ ತುಂಬ ಜನ ಕೇಳ್ತಾಯಿದ್ರಿ. ಡೈಲಿ ನನಗೆ ಒಂದು ಮಿನಿಮಮ್ ಒಂದು 10 ಮೆಸೇಜಸ್ಸು ಇದ್ರದ್ದೇ ಇರುತ್ತೆ, ಇನ್ಸ್ಟಾಗ್ರಾಮಲ್ಲಾಗಲಿ ಮೆಸೆಂಜರಲ್ಲಾಗಲಿ ಎಲ್ಲ ಕಡೆ ಕಮೆಂಟ್ಸಲ್ಲೂ ಕೇಳ್ತಾ ಇರ್ತೀರಾ. ಸೊ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ನಾನು ರಿಪ್ಲೈ ಮಾಡಿರಲಿಲ್ಲ. ಸೊ ಫಸ್ಟ್ ಔಟ್ಫಿಟ್ಟು ಸ್ಯಾರಿ ನಿಮಗೆ ನಾನು ಮುಂಚೆನೇ ತೋರಿಸಿದ್ದೆ. ಆ ಸ್ಯಾರಿ ಮತ್ತು ಬ್ಲೌಸ್ನ ನಾನು ಊರಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ಅದ್ರದ್ದು ಇದು ಒಂದು ಮಾತ್ರ ಎಲ್ಲೋ ಬ್ಯಾಗಲ್ಲಿ ಬಂದಿದೆ. ಆ್ಯಕ್ಚುಲಿ ಫುಲ್ ಹೈನೆಕ್ ಹೊಲಿಸಿದ್ದೆ ಬ್ಯಾಕು, ಮುಂದೆ ರೌಂಡ್ ನೆಕ್ ಹೊಲಿಸಿದ್ದೆ. ಮತ್ತು ಈ ಥರ ಪಟ್ಟಿ ಇದೆ. ಆ್ಯಕ್ಚುಲಿ ಇಷ್ಟಗಲ ಇಷ್ಟಗಲ ಹೊಲಿದಿದ್ರು. ನಾನು ಇದನ್ನು ಮಡಿಸಿ ಮತ್ತೆ ಇಲ್ಲಿ stich ಮಾಡಿದ್ದೀನಿ, ಅಂದರೆ ಸೂಜಿಯಲ್ಲಿ ಹೊಲಿದಿರೋದು. ಮತ್ತು ಈ ಬೀಡ್ಸ್ ಕೂಡ ನಾನೇ ಹಾಕೊಂಡಿರೋದು. ಸ್ಲೀವ್ಸಿಗೂ ಹಾಕ್ಕೊಂಡಿದ್ದೆ, ಇಲ್ಲಿಗೆ ಮತ್ತು ಇಲ್ಲಿಗೆ ಹಾಕ್ಕೊಂಡಿದ್ದೆ. ಅವ್ರಿಗೆ ಕೇಳಿದ್ದಕ್ಕೆ ಅವರು 1000 2000 ಏನೋ ಆಗುತ್ತೆ ಎಕ್ಸ್ಟ್ರಾ ಅಂತ ಹೇಳಿದರು. ಸೊ ಇದು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು ಬೀಡ್ಸ್ನ. ಒಂದು ಪ್ಯಾಕು 150 ರುಪೀಸು. ಒಂದು ಪ್ಯಾಕಲ್ಲಿ ನನಗೆ 2 ಸ್ಲೀವ್ಸಿಗೂ ಹಾಕ್ಕೊಂಡು ಇನ್ನೂ ಸ್ವಲ್ಪ ಮಿಕ್ತು, ಇನ್ನೂ ಕಾಲು ಭಾಗ ಮಿಕ್ಕಿದೆ. ಸ್ವಲ್ಪ ದಪ್ಪ ಇರೋರಿಗೆ ಒಂದು ಪ್ಯಾಕೆಟ್ ಕರೆಕ್ಟ್ ಆಗುತ್ತೆ ಸ್ಲೀವ್ಸ್ಗೆ ಅನಿಸುತ್ತೆ. ನಾನು 2 ಪ್ಯಾಕ್ ತೊಗೊಂಡಿದ್ದೆ ಆಗಲ್ವೇನೋ ಅಂತ. ಸೊ ಇದಕ್ಕೆ ಹಾಕಿ ಇನ್ನೂ ಒಂದು ಮುಕ್ಕಾಲು ಪ್ಯಾಕೆಟ್ ಹಾಗೆ ಉಳಿದಿದೆ. ನೆಕ್ಸ್ಟ್ ಯಾವ್ದಾದ್ರು ಇದೇ ಕಲರ್ ಏನಾದರೂ ತೊಗೊಂಡ್ರೆ ಹಾಕೋಬೇಕಷ್ಟೆ. ಇದು ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ. ಈ ಥರ ಬೀಡ್ಸ್ ಹಾಕಿದ್ರಿಂದ ಒಂಥರ ತುಂಬ ಚೆನ್ನಾಗಿ ಲುಕ್ ಅನಿಸ್ತಾ ಇತ್ತು ಈ ಬೀಡ್ಸಿಂದ. ನೀವು ನೋಡಿರ್ತೀರ ಸ್ಯಾರಿಲೆಲ್ಲ, ಇಲ್ಲಿ ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಆಮೇಲಿಂದ ಪಾಪುಗೆ ಮತ್ತು ನಂದುಗೆ ಈ ಔಟ್ಫಿಟ್ಗೆ ಮ್ಯಾಚ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎಷ್ಟು ಹುಡುಕಿದ್ದೀವಿ ಅಂತಂದರೆ, ನಾನು 19th ನಾಮಕರಣ ಇತ್ತು, ನಾನು 12th ಏನೋ ಊರಿಗೆ ಹೋಗಿದ್ದೆ ಅಲ್ವಾ, ಅಲ್ಲಿವರೆಗೂ ಡೈಲಿ ಹೋಗೋದು ಸಂಜೆ ಆಫೀಸಿಂದ ನಂದು ಬಂದ ತಕ್ಷಣ ನಾರ್ಮಲ್ ಶಾಪ್ ಕಿಡ್ಸ್ ವೇರ್ ಇರುತ್ತಲ್ಲ ಅಲ್ಲಿ, ಮತ್ತು ರಾಮರಾಜು ಎಲ್ಲ ಹುಡುಕ್ತಾಯಿದ್ವಿ. ನಂದು ಸಿಕ್ಕಿದ್ರೆ ಪಾಪುಗೆ ಸಿಗ್ತಾ ಇರಲಿಲ್ಲ, ಪಾಪುಗೆ ಸಿಕ್ಕಿದ್ರೆ ನಂದಿಗೆ ಸಿಗ್ತಾ ಇರಲಿಲ್ಲ, ಹೀಗೆ ಆಗ್ತಾಯಿತ್ತು. ಸಿಲ್ಕಲ್ಲಿ ನೋಡ್ತಾಯಿದ್ವಿ, ಸಿಲ್ಕಲ್ಲಿ ನಂದುಗೆ ಸಿಕ್ತು, ಬಟ್ ಪಾಪುಗೆ ಆ ಥರದ್ದು ಇರಲಿಲ್ಲ. ಆಮೇಲಿಂದ ಕಾಟನಲ್ಲಿ ನೋಡಿದ್ವಿ, ಕಾಟನಲ್ಲಿ ಪಾಪುಗೆ ಸಿಕ್ತು, ಬಟ್ ನಂದುಗೆ ಸೈಜ್ ಸಿಕ್ಕಿರಲಿಲ್ಲ. ಆಮೇಲಿಂದ ನಾನು ಊರಿಗೆ ಹೋಗಾದ್ಮೇಲೆ ನೇಮಿಂಗ್ ಸೆರೆಮನಿ ಥರ್ಸ್ಡೇ ಅಂತ ಅಂದರೆ ಟ್ಯೂಸ್ಡೇ ನಂದು ಅವ್ರ ಆಫೀಸ್ ಹತ್ರ ಒಂದು ರಾಮರಾಜ್ ದೊಡ್ಡ ಶೋರೂಮ್ ಇದೆ, ಅಲ್ಲಿ ತೊಗೊಬರ್ತೀನಿ ಬಿಡು ಅಂತ ಅಂದು ಅಲ್ಲಿ ತಂದಿದ್ದು. ಇದು ಬಂದು ಪಾಪುದು ಕುರ್ತಾ, ಅಷ್ಟೇನು ಉದ್ದ ಬರಲ್ಲ ಇದು ಕುರ್ತಾ, ಸ್ವಲ್ಪ ಮೀಡಿಯಮ್ ಬರುತ್ತೆ. ಇದು 1 to 2 ಇಯರ್ಸ್ದು.
ನಾರ್ಮಲ್ ರಾಮರಾಜಲ್ಲೇನು ಅಂತಂದರೆ ಸಿಲ್ಕ್ದು ಬರುತ್ತಲ್ಲ, ನಾನು ಇನ್ನೊಂದು ನನ್ನ ರಿಲೇಟಿವ್ ನಾಮಕರಣದಲ್ಲಿ ಒಂದು ಇವನಿಗೆ ವೈಟ್ ಕಲರ್ ಹಾಕಿದ್ನಲ್ವ, ಅದು ರಾಮರಾಜಲ್ಲಿ 9 ಮಂತ್ಸ್ದು ಬರುತ್ತೆ. ಅದು ಬಿಟ್ಟರೆ ಈ ಥರದ್ದೆಲ್ಲ 1 to 2 ಇಯರ್ಸೇ ಸ್ಟಾರ್ಟಿಂಗ್ ಬರೋದು ಅಂತ ಹೇಳಿದ್ರು. ಸೊ ಇದನ್ನು ತಗೊಂಡು ನಂದುಗೂ ಇದು ಸಿಕ್ತು. ಇದು ನಾನು ನೋಡಿದ್ದೆ ಇದನ್ನ, ಬಟ್ ಆ್ಯಕ್ಚುಲಿ ನನಗೆ ಈ ಥರದ್ದು ಬೇಡ, ಸಿಲ್ಕಲ್ಲಿ ತಗೊಳ್ಳೋಣ ಅಂತ ಇದ್ದೆ. ಕೊನೆಗೆ ಅದು ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಓಕೆ ಬಿಡು ಇದೇ ತಗೊಳ್ಳೋಣ ಅಂತ ಫೈನಲ್ ಮಾಡಿದ್ದು. ಇದು ಆ್ಯಕ್ಚುಲಿ ಅಷ್ಟು ಮ್ಯಾಚ್ ಆಗ್ತಾ ಇರಲಿಲ್ಲ ನೋಡಿದಾಗ. ನಾನು ಸ್ಯಾರಿನೂ ತೊಗೊಂಡೋಗಿದ್ದೆ ತೊಗೊಳಕ್ಕೆ ಹೋಗುವಾಗ, ಬಟ್ ಅಷ್ಟು ಮ್ಯಾಚ್ ಆಗ್ತಾ ಇರಲಿಲ್ಲ ಅಂತ ಅಲ್ಲೇ ಬಿಟ್ಟು ಬಂದಿದ್ದೆ. ಬಟ್ ಫೋಟೋಸಲ್ಲಿ ಮತ್ತು ಹಾಕ್ಕೊಂಡ್ಮೇಲೆ ಸ್ವಲ್ಪ ಮ್ಯಾಚ್ ಆಯಿತು. ನಂದೂ ಅದೇ ಥರದ್ದು. ಇದು ಶರ್ಟ್ ಥರನೂ ಅಲ್ಲ, ಕುರ್ತಾ ಥರನೂ ಅಲ್ಲ. ಶರ್ಟ್ಗಿಂತ ಒಂಚೂರು ಉದ್ದ ಇದೆ, ಕುರ್ತಾಗಿಂತ ಒಂಚೂರು ತುಂಡಾಗಿದೆ. ನೀವು ಫೋಟೋಸಲ್ಲೆಲ್ಲ ನೋಡಿರ್ತೀರ. ಚೈನೀಸ್ ಕಾಲರು ಮ್ಯಾಚ್ ಆಯಿತು. ಇದಕ್ಕೆ ಬಂದು ಪ್ಯಾಂಟು, ಇವರಿಗೆ ಬಂದು ಪಂಚೆ ಕೊಟ್ಟಿದ್ರು ಮ್ಯಾಚು. ಸೊ ಫಸ್ಟ್ ಔಟ್ಫಿಟ್ ಇದು. ಇದನ್ನ ರಾಮರಾಜಲ್ಲಿ ತಗೊಂಡಿದ್ದು. ಇದನ್ನು ಮತ್ತು ಚಿಕ್ಕಪೇಟೆ ಹತ್ರನೋ ಲಾಲ್ಬಾಗ್ ರೋಡಲ್ಲೋ ಎಲ್ಲೋ ರಾಮರಾಜ್ ಶೋರೂಮ್ ಅಂತೆ, ದೊಡ್ಡ ಶೋರೂಮ್ ಅಲ್ಲಿರೋದು ಅಂತ ಹೇಳಿದ್ರು, ಅಲ್ಲಿ ತಗೊಂಡಿದ್ದು. ಮತ್ತು ಸ್ಯಾರಿ ಬಂದು ಚಿಕ್ಕಪೇಟೆ ಮಹಾಗೌರಿ. ಸ್ಯಾರಿ ಬ್ಲೌಸ್ ನಾನು ಇನ್ನೊಂದು ಯಾವುದಾದ್ರೂ ವೀಡಿಯೋದಲ್ಲಿ ತೋರಿಸ್ತೀನಿ, ಊರಲ್ಲಿ ಬಿಟ್ಟು ಬಂದಿರೋದ್ರಿಂದ ತೋರಿಸಲ್ಲ. ಮತ್ತು ಸೆಕೆಂಡ್ ಔಟ್ಫಿಟ್ ಬಗ್ಗೆ ಹೇಳ್ತೀನಿ ಇವಾಗ. ಫಸ್ಟ್ ಔಟ್ಫಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಫಸ್ಟ್ ಔಟ್ಫಿಟ್ಟಲ್ಲೆಲ್ಲ ಜಾಸ್ತಿ ಟೈಮೆಲ್ಲ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ, ಬೇಗನೆ ಅದನ್ನ ಚೇಂಜ್ ಮಾಡಿ ಆಮೇಲೆ ನಾವು ಬೇರೆದು ಹಾಕ್ಕೊಂಡ್ವಿ. ಸೆಕೆಂಡ್ ಔಟ್ಫಿಟ್ ಅಂತೂ ಫೋಟೋಸಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೀವು ನೋಡಿರ್ತೀರ. ಬಟ್ ಏನಾಯ್ತಪ್ಪ ಅಂತಂದರೆ, ಯಾಕೆ ನಾನು ಯಾರಿಗೂ ಅದನ್ನು ರೆಫರ್ ಮಾಡ್ತಾಯಿಲ್ಲ ಮತ್ತು ಎಲ್ಲಿ ತಗೊಂಡಿದ್ದು ಅಂತ ಹೇಳಿಲ್ಲ ಅನ್ನೋದಕ್ಕೆ ಏನು ರೀಸನ್ನು ಅಂತ ಇವಾಗ ಹೇಳ್ತೀನಿ. ತುಂಬಾ ಇಷ್ಟಪಟ್ಟು ಹೊಲಿಸಿದ್ದು. ನೇಮಿಂಗ್ ಸೆರೆಮನಿ ಒಂಥರ ಮೆಮೊರಬಲ್ ಆಗಿರುತ್ತೆ ಕೊನೆವರೆಗೂ ಅಂತ ಏನೋ ಒಂದು stich ಮಾಡಿಸಿದಾಗ ಅದರಲ್ಲಿ ಏನಾದರೂ ಮಿಸ್ಟೇಕ್ ಆದರೆ ಎಷ್ಟು ಬೇಜಾರಾಗುತ್ತೆ ಅಂತ ಅಂದರೆ, ಏನೋ ಒಂದು ಎರಡು ಮಿಸ್ಟೇಕ್ ಅಂತ ಅಂದರೆ ಓಕೆ ಫೈನ್ ಎಲ್ಲರೂ ಮಾಡ್ತಾರೆ ಅಂತ. ನಮ್ಮ ಮನೆ ಹತ್ರನೇ ಒಂದು 400 350 ಕೊಟ್ಟು ಹೊಲಿಸೋ ಬ್ಲೌಸ್ಗೆ ನಾನು ಏನಾದರೂ ಇದಾಗಲಿಲ್ಲ ಅಂತಂದರೆ ಅವ್ರಿಗೆ ಜೋರು ಮಾಡ್ತಾಯಿರ್ತೀನಿ, ಹಂಗೆ ಮಾಡಿದ್ದೀರಾ ಹಿಂಗೆ ಮಾಡಿದ್ದೀರಾ ಅಂತೆಲ್ಲ ಹೇಳಿ ಸರಿ ಮಾಡಿಸ್ಕೊಂಡು ಬರ್ತೀನಿ. ಬಟ್ ಇಷ್ಟೊಂದು ದುಡ್ಡು ಖರ್ಚು ಮಾಡಿ ಹತ್ತತ್ರ 18-20ನೇ ಅಂದ್ಕೊಳ್ಳಿ, 18 ಹತ್ತತ್ರ 18K ಆಗಿದ್ದು ಎಲ್ಲರದು ಸೇರಿ ಹತ್ತತ್ರ 18K ಅನಿಸುತ್ತೆ. ಆಲ್ರೆಡಿ ಮರ್ತೇ ಹೋಗಿದೆ, 18 ಹತ್ತತ್ರ ಆಯಿತು ಟೋಟಲ್ 3 ಜನದ್ದು ಸೇರಿ.
ಫೋಟೋದಲ್ಲಿ ಏನೂ ಅನಿಸಲ್ಲ, ಬಟ್ ಹಾಕೊಂಡಾಗ ಮತ್ತು ಒಂದೊಂದು ಕಡೆ ಎಲ್ಲ ಒಂದೊಂದು ಫೋಟೋಸಲ್ಲಾಗಲಿ ವೀಡಿಯೋಸಲ್ಲಾಗಲಿ ನೋಡಿದಾಗ ಅದು ಬೇಜಾರಾಗತ್ತೆ. ತುಂಬಾ ಆಸೆಯಿಂದ ಹೊಲಿಸಿದ್ದು ನಾನು. ನೇಮಿಂಗ್ ಸೆರೆಮನಿಗೆ ಎಷ್ಟು ಕಡೆ ಹುಡುಕಿದ್ದೀನಿ ಅಂತ ಅಂದರೆ, ಪಾಪುಗೆ ಇದೇ ಥರ ಇರಬೇಕು, ಇದೇ ಥರ ಹೊಲಿಸ್ಬೇಕು, ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಒಂದು ಇದರಲ್ಲಿ ಆ್ಯಕ್ಚುಲಿ ನಾನು ಸೇಲ್ ಮಾಡ್ತೀನಿ. ಈ ಥರ ಲೆಹಂಗಾಸ್ ಎಲ್ಲ stich ಮಾಡಿಸಿ ಸೇಲ್ ಮಾಡ್ತಾಯಿದ್ದೆ. ಈಗ ಸ್ವಲ್ಪ ಅದು ಗ್ಯಾಪ್ ಆಗಿ ಹೋಗ್ಬಿಟ್ಟಿತ್ತು, ಪ್ರೆಗ್ನೆಂಟ್ ಇದ್ದೆ, ಮತ್ತು ನಾನು ಚಿಕ್ಕಪೇಟೆಗೆ ಹೋಗಿ ಬಟ್ಟೆ ತಗೊಳಕ್ಕೆ ಆಗ್ತಾ ಇರಲಿಲ್ಲ ಅಂತ ಒಂದು ರೀಸನ್ಗೆ ನಾನು ಅದನ್ನ ಸ್ಟಾಪ್ ಮಾಡಿದ್ದೆ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಅಂದರೂ ಕೂಡ ಇನ್ನೂ ಚೆನ್ನಾಗಿರುತ್ತೇನೋ ಅನ್ನೋ ಒಂದಿದ್ರ ಮೇಲೆ ನಾನು ಬೋಟಿಕಲ್ಲಿ stich ಮಾಡಿಸೋಣ ಅಂತ ಬೋಟಿಕಲ್ಲಿ stich ಮಾಡಿಸಿದ್ದು. ಅದು ಯಾವ ಬೋಟಿಕ್ಕು ಏನು ಅದೆಲ್ಲ ನಂಗೆ ಸುಮ್ಮನೆ ಅವ್ರು ಸರಿ ಹೊಲ್ದಿಲ್ಲ ಅಂದ್ರೂ ಅವ್ರಿಗೆ ಪ್ರಮೋಷನ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಸರಿ ಹೊಲ್ದಿಲ್ಲ ಅಂತಲ್ಲ, ಹೇಳ್ತೀನಿ ಏನಾಯಿತು ಅಂತ ಅಂದ್ಬಿಟ್ಟು. ನಾನಿವಾಗ ಹೆಂಗೆ ಹೊಲಿಬೇಕು ಏನು ಎಲ್ಲದನ್ನು ನಾನು ಆರ್ಡರ್ ಕೊಟ್ಟು ಬರೋಕ್ಕೆ ಮೆಷರ್ಮೆಂಟ್ ಕೊಡೋಕ್ಕೆ ಹೋಗಿದ್ವಲ್ಲ, ಅವತ್ತು ಅವ್ರಿಗೆ ಡೀಟೇಲಾಗಿ ಹೇಳಿದ್ದೆ, ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಹೊಲೀರಿ ಅಂತ. ಎಲ್ಲದೂ ಮೆಷರ್ಮೆಂಟು ನೀಟಾಗಿ ತೊಗೊಂಡಿದ್ರು. ಬಟ್ ಹೊಲಿಬೇಕಾದ್ರೆ ಅವ್ರಿಗೆ ಏನಾಗುತ್ತೋ ಅಂತ ನಂಗೆ ಗೊತ್ತಿಲ್ಲ. ಫಸ್ಟ್ ಪಾಪುದು ಹೇಳ್ತೀನಿ ನಾನು ನಿಮಗೆ. ಎಲ್ಲೋ ಒಂಚೂರು ಏನೋ ಒಂದು ಫಿಟ್ಟಿಂಗ್ ಸರಿ ಇಲ್ಲ ಅನ್ನೋದಾಗಲಿ, ದಾರ ಬಿಡಿಸ್ಕೊಂಡ್ರೆ ಸರಿ ಹೋಗುತ್ತೆ ಅನ್ನೋದು ಓಕೆ. ಬಟ್ ಫಸ್ಟಿಂದ ಹೇಳ್ತೀನಿ ನೋಡಿ. ಇದು ಪಾಪುಗೆ ಹೊಲ್ದಿರೋದು ಬಟ್ಟೆ. ಇದೇನಪ್ಪ ಅಂತಂದರೆ, ಪಾಪುಗೆ ಹಾಕಿದ್ರೆ ಈ ಬಟ್ಟೆನ, ಈ ಬಟನ್ಸು ಒಂದು ನಿಮಿಷನೂ ಕೂರಲ್ಲ. ಇದು ಸ್ಟಿಫಾಗಿ ಒಂದು ಎಷ್ಟೊಂದು ಫೋಟೋಗಳನ್ನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ನೋಡಿ. ಬಟನ್ನು ಬಿಚ್ಚಿ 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 ಹೋಗ್ತಾ ಇತ್ತು, ಬಟನ್ ನಿಲ್ತಾನೆ ಇರಲಿಲ್ಲ. Because ಇಲ್ಲಿ ಹಿಂಗೆ ಎಳೆದು ಬಿಟ್ಟು ಇಲ್ಲಿ ಹಾಕೋ ಥರ ಮಾಡಬೇಕು, ಬಟ್ ಅದನ್ನು ಅವರು ನೀಟಾಗಿ ಮಾಡಿಲ್ಲ. ನಾನು ಈ ಥರ ವರ್ಕ್ ಮಾಡಿಸಿದ್ದೆ, ಈ ಥರ ಡಿ ಅಂತ ಹಾಕ್ಸಿದ್ದೆ, ಧೀರನಲ್ವಾ ಅದಕ್ಕೆ ಸ್ವಲ್ಪ ಸ್ಲೀವ್ಸಲ್ಲಿ ವರ್ಕ್ ಮಾಡಿಸಿದ್ದೆ ಅಷ್ಟೇ. ಜಾಸ್ತಿ ವರ್ಕ್ ಆದರೆ ಸುಮ್ಮನೆ ಚುಚ್ಚುತ್ತೆ ಏನೋ ಅಂತ ಅಂದ್ಕೊಂಡು ಇಷ್ಟೇ ಇಷ್ಟು ಮಾಡಿಸಿದ್ದೆ. ಮತ್ತು ಈ ಥರ ಹಿಂಗೆ ಸ್ಟ್ರೈಟಾಗಿ ಈ ಥರ ಹಿಂಗಿಟ್ಟರೆ ಇದು ಬಟನ್ ನೋಡಿ, ಇದು ಹುಕ್ಕು ಇಲ್ಲಿದೆ, ಹುಕ್ ಇಲ್ಲಿದೆ, ಇದು ಬಟನ್ ಇಲ್ಲಿದೆ. ಹಿಂಗೆ ಹಾಕಕ್ಕೋದ್ರೆ ಇಲ್ಲಿಗೆ ಇರಬೇಕು ಇದು ಬಟನ್ ಕರೆಕ್ಟಾಗಿ ಫಿಟ್ಟಾಗಿ ಕೂತ್ಕೋಬೇಕು ಅಂತ ಅಂದರೆ. ಸೊ ಅವರು ಇಲ್ಲಿಗೆ ಕೊಟ್ಟಿದ್ದಾರೆ. ಎಲ್ಲ ಬಟನ್ಸ್ಗೂ ಅಷ್ಟೇ, ಇದು ಇಲ್ಲಿಗೆ ಬರಬೇಕು, ಒಂದು ಸ್ವಲ್ಪ ಹಿಂದೆ ಹಾಕಿದ್ದಾರೆ. ಎಲ್ಲದು ಹಾಗೆ ಆಗಿರೋದ್ರಿಂದ ಇಡೀ ಫಂಕ್ಷನಲ್ಲೆಲ್ಲ ಬಿಚ್ಕೊತಾನೇ ಇತ್ತು ಅವನದು ಶರ್ಟು ಇದು. ನಾನು ಪದೇ ಪದೇ ಹಾಕೋದು ಹಾಕೋದು ಮಾಡ್ತಾನೇ ಇದ್ದೆ. ಆಮೇಲಿಂದ ಪ್ಯಾಂಟು ನೋಡಿದ್ರೆ ಚಡ್ಡಿ ಈ ಥರ ಮೇಲೋಗ್ಬಿಡ್ತಾಯಿತ್ತು. ಎಲ್ಲ ಫೋಟೋಸಲ್ಲೂ ಪ್ಯಾಂಟ್ ಕಾಣಿಸ್ತಾನೇ ಇಲ್ಲ. ಸೊ ಇದು ಅದರಲ್ಲೂ ನನಗೇನೋ ಓಕೆ, ಪರವಾಗಿಲ್ಲ ಬಿಡು ಅಂತ. ಪಾಪುದೇ ಮೇಯ್ನ್ ಅಲ್ವಾ, ನೇಮಿಂಗ್ ಸೆರೆಮನಿ ಅವನದೇ ಅಲ್ವಾ, ಅವನದೇ ಮೇಯ್ನು. ಅವನದು ಈ ಥರ ಆಗಿದ್ದು ತುಂಬಾ ಬೇಜಾರಾಗೋಯ್ತು ನನಗೆ. ಪ್ಯಾಂಟ್ ಧೋತಿ ಆಗಲಿ ಮತ್ತು ಕುರ್ತಾ ಎಲ್ಲದೂ ಈ ಥರ ಆಗೋಯ್ತಲ್ಲ ಅಂತ. ಇಲ್ಲ ಮತ್ತು ಏನಪ್ಪ ಅಂತಂದರೆ, ಬೆಳೆಯೋ ಮಕ್ಕಳು ಅಂತ ಸ್ವಲ್ಪನಾದರೂ ಒಂದು ಥ್ರೆಡ್ ಆದರೂ ಬಿಡ್ಬೇಕು ತಾನೆ. ಈ ಮೀಶೋದಲ್ಲೆಲ್ಲ ಹಾಕಿರ್ತಾರಲ್ಲ ಒಂದೇ ಸ್ಟಿಚ್ಚು, ಆ ಥರ ಒಂದೇ ಸ್ಟಿಚ್ಚು. ಇದೇನಾದರೂ ಸ್ಟಿಚ್ ಏನಕ್ಕಾದರೂ ಮಿಸ್ಸಾಗಿ ಕಿತ್ತೋದ್ರೂ ಇನ್ನೊಂದು ಸ್ಟಿಚ್ ಇಲ್ಲ. ನಾವು ಒಂಚೂರು ಬಿಡಿಸ್ಕೊಳ್ಳೋಣ ಅಂತಂದ್ರೂ ಒಂದು ಸ್ಟಿಚ್ಚು ಎಲ್ಲೂ ಇಲ್ಲ. ನೀವು ನೋಡ್ಬೋದು ಒಂದೇ ಸ್ಟಿಚ್ ಹಾಕಿದ್ದಾರೆ ಇಲ್ಲಿ, ಎಲ್ಲ ಕಡೆಯೂ ಅಷ್ಟೇ ಒಂದೇ ಸ್ಟಿಚ್ಚು. ಒಂಚೂರು ಏನಾರು ಆಲ್ಟ್ರ್ ಮಾಡ್ಕೊಳ್ಳೋಣ ಆ ಥರದಕ್ಕೆಲ್ಲ ಏನೂ ಇಲ್ಲ. ಹೋಗಲಿ ಬಿಡಿ, ಬೋಟಿಕಲ್ಲೆಲ್ಲ ಹಾಗೇನೆ ನಮ್ಮ ಅಳತೆಗೆ ಅಷ್ಟೇ ಹೊಲಿಯೋದು ಅಂತ ಇದನ್ನು ಬಿಡೋಣ. ಆಮೇಲಿಂದ ಇದು ಧೋತಿ. ಇದು ಹೇಗೆ ಅಂತಂದರೆ ನಾನು ಅವ್ರಿಗೆ ಮೆನ್ಷನ್ ಮಾಡಿ ಹೇಳಿದ್ದೀನಿ, ಎಲಾಸ್ಟಿಕ್ ಬೇಡ ನನಗೆ ಟೈಯಿಂಗ್ ಬೇಕು ಅಂತ. ಇವನಿಗೆ ಎಲಾಸ್ಟಿಕ್ ಎಲ್ಲ ಹಾಕಿದ್ರೆ ಮುಂಚೆಯಿಂದನೂ ನಂದು ಅಂತ ಹೇಳ್ತಾರೆ, ಎಲಾಸ್ಟಿಕ್ದೆಲ್ಲ ಹಾಕಬೇಡ ಕೊರಿಯುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ಸಾಫ್ಟಾಗಿದ್ದರೆ ಎಲಾಸ್ಟಿಕ್ಕು ಒಂಥರ ಓಕೆ. ಇದು ಎಷ್ಟು ಹಾರ್ಡಾಗಿದೆ ಅಂದರೆ ಅವನಿಗೆ ಹಾಕಿದಾಗ ಫುಲ್ಲು ಇಲ್ಲೆಲ್ಲ ಒಂಥರ ಹಿಂಗಿಂಗೆ ಗೆರೆ ಗೆರೆ ಥರ ಆಗ್ಬಿಟ್ಟಿತ್ತು. ನೆಕ್ಸ್ಟು ನಾನು ಅಲ್ಲಿ ಹೋಗಿ ಇಸ್ಕೊಬರಕ್ಕೆ ಹೋದಕ್ಕೆ ಕೇಳಿದ್ದಕ್ಕೆ ಏನು ಅವರು, ನಾನು ಹೋದಾಗ ಮೆಷರ್ಮೆಂಟ್ ಕೊಟ್ಟಿದ್ನಲ್ಲ, ಅವರು ಅವತ್ತಿರಲಿಲ್ಲ. ಸೊ ನನಗೆ ಅರ್ಜೆಂಟ್ ಇತ್ತು, ನಾನು ಊರಿಗೆ ಹೋಗ್ತಾಯಿದ್ದೆ ಅಂತ ಅಂದ್ಬಿಟ್ಟು ತಂದುಬಿಟ್ಟೆ. ಆಮೇಲೆ ಮೆಸೇಜ್ ಮಾಡಿದಾಗ ಕೊಡಿ ಆಲ್ಟರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಮತ್ತು ಲೆಂತ್ ಕೂಡ ಅಷ್ಟೇ, ನೀವು ಒಂದು ಫೋಟೋದಲ್ಲೂ ಅವನಿಗೆ ಇದು ಪ್ಯಾಂಟ್ ಥರ ಇಲ್ಲಿ ಧೋತಿ ಥರ ಉದ್ದು ಕಾಣಿಸ್ತಾ ಇಲ್ಲ, ಒಳ್ಳೆ ಚಡ್ಡಿ ಥರ ಇಲ್ಲಿವರೆಗೂ ಹೋಗ್ಬಿಟ್ಟಿದೆ ಮೇಲಕ್ಕೆ. ಎಷ್ಟು ಚಿಕ್ಕದು ಅಂತಂದರೆ ಇದು ಆಗುಟ್ಟಿದ ಮಕ್ಕಳಿಗೆ ಹಾಕ್ತಾರಲ್ಲ ಅಷ್ಟು ಚಿಕ್ಕದು ಹೊಲ್ದಿದ್ದಾರೆ. ಇದನ್ನು ಹೊಲಿಯೋಕ್ಕೆ ಮೆಷರ್ಮೆಂಟ್ ಎಲ್ಲ ಏನಕ್ಕೆ ತಗೊಬೇಕು ಅಂತ ಅನಿಸುತ್ತೆ. ಮತ್ತು ಇಲ್ಲಿಗೆ ಬಂದಾದಮೇಲೆ ಎಲ್ಲನೂ ಮುಗಿಸಿ ಹಿಂಗೆ ಕೊಟ್ಟು ಕಳಿಸ್ತೀನಿ ಅಂತ ಅಂದಾಗ ಲೆಂತ್ ಬೇಕಾದ್ರೆ ಮಾಡಿಕೊಡ್ತೀವಿ, ಬಟ್ ಟೈಯಿಂಗ್ ಕೊಡೋಕ್ಕಾಗಲ್ಲ ಅಂತ ಅಂದರು. ಸೊ ಇಷ್ಟೊಂದು ದುಡ್ಡು ಕೊಟ್ಟು ಹೊಲಿಸ್ಬಿಟ್ಟು ಇದು ಒಂದು ಸತಿ ಹಾಕಿದ್ರೆ ಹಂಗಾರೆ ವೇಸ್ಟ್, ಇನ್ನು ಮತ್ತೆ ಎಲ್ಲೂ ಹಾಕಂಗೆ ಇಲ್ಲ ಅವ್ರ ಪ್ರಕಾರ ಅಂತ ಅನಿಸುತ್ತೆ. ಫಸ್ಟು ಎಲ್ಲನೂ ಆಲ್ಟ್ರ್ ಮಾಡಿಕೊಡ್ತೀವಿ ಅಂತ ಅಂದರು, ಆಮೇಲಿಂದ ಈ ಥರ ಅಂದರು. ನನಗಂತೂ ತುಂಬಾ ಬೇಜಾರಾಗೋಯಿತು. ಎಷ್ಟು ಆಸೆಯಿಂದ ಇದು ಮಾಡಿದ್ರೆ ಈ ಥರ ಮಾಡಿಬಿಟ್ರಲ್ಲ ಅಂತ. ಒಂದು ಫೋಟೋದಲ್ಲೂ ಅವನಿಗೆ ಇದು ಈ ಥರ ನೀಟಾಗಿ ಕಾಣಿಸ್ತಾ ಇಲ್ಲ. ಈ ಒಂದು ಇಷ್ಟಾದರೂ ಲೆಂತ್ ಇನ್ನೂ ಒಂದು ಅವನಿಗೆ ಕರೆಕ್ಟಾಗಿ ಮೆಷರ್ಮೆಂಟ್ ತೊಗೊಂಡಿದ್ರು ಅವರು, ಬಟ್ ಏನಕ್ಕೆ ಈ ಥರ ಹೊಲಿದ್ರು ಅಂತ ಗೊತ್ತಿಲ್ಲ. ನಂದೀಪ್ದು ಕೂಡ ಅಷ್ಟೇ ಸ್ವಲ್ಪ ಶಾರ್ಟಾಗಿದೆ ಧೋತಿ, ಬಟ್ ಓಕೆ ಓಕೆ ಮ್ಯಾನೇಜಬಲ್ಲು, ಅದೊಂದು ಏನೂ ಪ್ರಾಬ್ಲಮ್ ಇಲ್ಲ. ನಂದುದು ಕೂಡ ಇಷ್ಟನೇ ಆಯಿತು. ಇವಾಗ ನಂದಕ್ಕೆ ಬರ್ತೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಇದು ಬಂದು ಸ್ಯಾರೀಲಿ stich ಮಾಡಿರೋದು ಅವರು. ಸ್ಯಾರಿನ ನಾನು ಅಲ್ಲಿದ್ದಿದ್ದನ್ನು ಸೆಲೆಕ್ಟ್ ಮಾಡಿದೆ. ನನಗೆ ಈ ಕಲರ್ ಬೇಕಿತ್ತು ಅಂತ ಫಸ್ಟು ಕಲರ್ ಸೆಲೆಕ್ಷನ್ ಮಾಡಿದಾಗ ಈ ಕಲರ್ ಬೇಕು ಅಂತ ಈ ಕಲರ್ ಸ್ಯಾರಿ ಅವ್ರ ಹತ್ರ ಇತ್ತು. ಅವ್ರು ಆಲ್ಮೋಸ್ಟ್ ಸ್ಯಾರಿಲೇ stich ಮಾಡೋದು, ಅಲ್ಲಿ ತುಂಬಾ ಸ್ಯಾರೀಸ್ ಇತ್ತು. ಸೊ ನಾನು ಹಂಗಾಗಿ ಈ ಸ್ಯಾರಿನ ಸೆಲೆಕ್ಟ್ ಮಾಡಿದೆ. ಆ್ಯಕ್ಚುಲಿ ಇದು ಆಫರಲ್ಲಿತ್ತು 4999 ಇದಕ್ಕೆ ವರ್ಕ್ ಬರುತ್ತೆ ಇಲ್ಲಿ, ಹ್ಯಾಂಡ್ ವರ್ಕು. 4999ಗೆ ದುಪ್ಪಟ್ಟ ಮಾತ್ರ ನಾನು ಚೇಂಜ್ ಮಾಡಿದೆ.
ದುಪ್ಪಟ್ಟ ಸ್ವಲ್ಪ ಸಿಂಪಲ್ಲಾಗಿರೋದಿತ್ತು ಇದಕ್ಕೆ. ಸೊ ಹಂಗಾಗಿ ನಾನು ಈ ಥರ ವರ್ಕ್ ಇರೋದು ಇನ್ನೊಂದರಲ್ಲಿ ಯಾವುದ್ರಲ್ಲೋ ನೋಡಿದ್ದೆ, ಇದನ್ನು ಕೊಡಿ ಅಂತ ಹೇಳಿದೆ. ಸೊ ದುಪ್ಪಟ್ಟಕ್ಕೆ ಎಕ್ಸ್ಟ್ರಾ ಆಗುತ್ತೆ 1000 ರುಪೀಸು ಅಂತ ಅಂದರು. ಸೊ ನಾನು ಅದಕ್ಕೆ ಇನ್ನೊಂದು ದುಪ್ಪಟ್ಟ ಇದೆಯಲ್ಲ ಅದನ್ನು ಇಟ್ಕೊಳ್ಳಿ ನೀವೇ, ಇದನ್ನು ನನಗೆ ಕೊಡಿ ಅಂತ ಅಂದಾಗ ಆ ದುಪ್ಪಟ್ಟ ಬರೀ 500 ರುಪೀಸ್ ಅಷ್ಟೇ, ಹಂಗೆ ಮಾಡೋಕ್ಕಾಗಲ್ಲ ಅಂತ ಅಂದರು. ಮತ್ತು ಅದಕ್ಕೆ ಅಂತ ಟೋಟಲಾಗಿ ಎಲ್ಲ ಇದಾದಮೇಲೆ 500 ರುಪೀಸ್ ಲೆಸ್ ಮಾಡಿದರು ನನಗೆ. ಸೊ 5500 ಏನೋ ತೊಗೊಂಡ್ರು. ಆಮೇಲಿಂದ ನಾನು ಸುಮ್ಮನೆ ನನ್ನ ಫ್ರೆಂಡ್ ಹತ್ರ ಅದಕ್ಕೆ ಎಷ್ಟು ಕೇಳು ಬರೀ ದುಪ್ಪಟ್ಟಾಗೆ ಅಂತ ಕೇಳಿಸಿದಾಗ 1000 ರುಪೀಸ್ ಅಂತ ಹೇಳಿದ್ರು. ಹೆಂಗೆಲ್ಲ ಇದು ಮಾಡ್ತಾರೆ ಅಂದರೆ 500 ರುಪೀಸಿಗೆ ಕೊಟ್ಬಿಡ್ತಾರಂತೆ ಅದನ್ನ. ಇದು ಒಂದು ನಾನು ಅದಕ್ಕೆ ಆ ದುಪ್ಪಟ್ಟನೂ ನನಗೆ ಕೊಡಿ, ಈ ದುಪ್ಪಟ್ಟನೂ ಕೊಡಿ ಅಂತೆಲ್ಲ ಹೇಳಿದ್ದಕ್ಕೆ ಅವರು ಕೊಟ್ಟೇ ಇಲ್ಲ. ಆಮೇಲಿಂದ ಇದು ಬ್ಲೌಸ್ಗೆ ಲೆಂತು ಎಷ್ಟಿಟ್ಟಿದ್ದಾರೆ ಅಂತಂದರೆ ನಂದು ಲೆಂತ್ ತಗೊಂಡಿದ್ದು 13 ಅಂತ, 12 ಇಟ್ಟಿದ್ದಾರೆ. ನನಗೆ ಹೆಂಗೆ ಎಷ್ಟು ಮೇಲೆ ಇಟ್ಟಿದ್ದಾರೆ ಅಂತಂದರೆ ತುಂಬಾ ಏನೋ ಒಂಥರ ಫುಲ್ಲು ಏನೋ ಒಂಥರ ಹಿಂಸೆ ಅಂತ ಅನಿಸ್ತಾ ಇತ್ತು ಬ್ಲೌಸು ಅವತ್ತು ಹಾಕ್ಕೊಂಡಾಗ. ಹೆಂಗೋ ಕಷ್ಟಪಟ್ಟು ಮ್ಯಾನೇಜ್ ಮಾಡಿದ್ದಾಯಿತು. ಆ ಥರ ಒಂಥರ ಹಿಂಸೆ ಆಗೋಯಿತು. ಇದು ಡಿಸೈನು ಕೂಡ ಅಷ್ಟೇ, ಇಲ್ಲಿ ಮೇಲೆ ಇದಿದೆಯಲ್ಲ ಈ ಡಿಸೈನು, ಇದು ಎತ್ಕೊಂಡಂಗೆ ಆಗ್ತಾಯಿತ್ತು ಮುಂದೆ. ಲೆಂತೂ ಕಡಿಮೆ ಮಾಡಿದ್ದಾರೆ. ಇದ್ರದ್ದು ತಗೊಂಡಿದ್ದು ಲೆಂತು ಬಂದು 13. ಸೊ ಬ್ಲೌಸ್ದು ಅದಾಯಿತು. ಮತ್ತು ಈಗ ಇದಕ್ಕೆ ಬರೋಣ, ಸ್ಕರ್ಟಿಗೆ. ನಾನು ಹೇಳ್ತಿದ್ದೀನಲ್ಲ, ನಾನು ಈ ಥರ ಸ್ಕರ್ಟ್ನ stich ಮಾಡಿ ಸೇಲ್ ಮಾಡ್ತಾಯಿದ್ದೆ. ಅಂದರೆ ನಾನು ಮತ್ತು ನನ್ನ ರಿಲೇಟಿವು ಇಬ್ಬರೂ, ಅವ್ರು stich ಮಾಡ್ತಾರೆ, ನಾನು ಸೇಲ್ ಮಾಡೋದು, ಈ ಥರ ಮಾಡ್ತಾಯಿದ್ವಿ ತುಂಬ ದಿನದಿಂದ. ಅದಕ್ಕೊಂದು ಪೇಜೇ ಇದೆ, ಶುಭಾರಂಭ್ ಅಂತ, ಶುಭಾರಂಭ್ ಅಫಿಷಿಯಲ್ ಅಂತ ಒಂದಿದೆ. ಅದನ್ನು ಬೇಕಾದರೆ ನಾನು ಟ್ಯಾಗ್ ಮಾಡಿರ್ತೀನಿ, ಹೋಗಿ ನೋಡಿ. ಅದು ತುಂಬ ಜನಕ್ಕೆ stich ಮಾಡಿಕೊಟ್ಟಿದ್ವಿ. ಈಗ ಸ್ವಲ್ಪ ದಿನದಿಂದ ನಿಲ್ಲಿಸಿದ್ದೆ ಅಷ್ಟೇ, ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದರಲ್ಲಿ ನನಗೆ ಹೇಗೆ ಐಡಿಯಾ ತುಂಬಾ ಇದೆ, ಸ್ಯಾರಿಲೆಲ್ಲ ಹೊಲಿದ್ರೆ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಸ್ಯಾರಿ ಎಷ್ಟಪ್ಪ ಇರುತ್ತೆ ಅಂತಂದರೆ 5.5 ಮೀಟರ್ಸ್ ಇರುತ್ತೆ. ಅದಕ್ಕೆ ನಾವು ಬ್ಲೌಸ್ ಬರುತ್ತಲ್ಲ, ಅದು 1 ಮೀಟ್ರ್ ತೆಗೆದ್ರೂ ಇನ್ನೂ 4 ಮೀಟರ್ಸ್ ಬರುತ್ತೆ. ಸೆರಗು ತೆಗೆದ್ರೂ 3.5 ಮೀಟರ್ಸ್ ಆದರೂ ಫ್ಲೇರ್ಸ್ ಬರುತ್ತೆ, 4 ಮೀಟರ್ಸೇ ಬರುತ್ತೆ ಫ್ಲೇರ್ಸು ನಾರ್ಮಲ್ಲು ಸ್ಯಾರಿಗೆಲ್ಲ. ಇದು ಬರೀ 2 ಮೀಟರ್ಸ್ ಫ್ಲೇರ್ಸ್ ಇದೆ ಈ ಸ್ಕರ್ಟು. ಹೆಂಗೆ ಅಂತಂದರೆ ಇದಕ್ಕೆ can can ಹಾಕಿದ್ರೆ ಈ ಥರ ಫ್ಲೇರ್ಸ್ ಇದೆಯಲ್ಲ, ಇದು ಈ ಥರ ಫ್ಲೇರ್ಸ್ ಥರ ಬರಲ್ಲ, ಹಿಂಗೆ ನಾರ್ಮಲ್ ಹಿಂಗೆ ಹಿಂಗೆ ಈ ಥರ ಬರುತ್ತೆ. ಫ್ಲೇರ್ಸ್ ಬಂದ್ರೂ ಈ ಥರ ಕೂರಬೇಕು can can ಮೇಲೆ. ಆಮೇಲಿಂದ ಲೆಂತ್ ಕೂಡ ಅಷ್ಟೇ ತುಂಬಾ ಶಾರ್ಟ್ ಆಗ್ತಾಯಿದೆ. ಎಲ್ಲ ವಿಡಿಯೋದಲ್ಲೂ ಹಿಂದಗಡೆ can can ಎಲ್ಲ ಕಾಣಿಸ್ತಾ ಇದೆ. 39 ಏನೋ ಕೊಟ್ಟಿದ್ದು, ಇದು ಬರೀ 39 ಲೆಂತ್ ಕೊಟ್ಟಿದ್ದು ನಾನು, 38 ಏನೋ ಇದೆ ಅಷ್ಟೇ. ಮತ್ತು ಫ್ರಿಲ್ಸೇ ಇಲ್ಲ ಇದರಲ್ಲಿ. 2 ಮೀಟರ್ಸು ಫ್ರಿಲ್ಸು ಚೆನ್ನಾಗಿ ಬರಲ್ಲ ಆ್ಯಕ್ಚುಲಿ. 2 ಮೀಟರ್ಸಲ್ಲಿ ಇದು ಮಾಡಿದ್ರೆ ಒಂಥರ ಹೆಂಗೆ ಈ ನಾರ್ಮಲ್ ಒಳಗಡೆ ಲಂಗ ಹಾಕೋತೀವಲ್ಲ ಸೀರೆ ಒಳಗೆ, ಆ ಥರ ಫೀಲ್ ಆಗ್ತಾಯಿತ್ತು ನನಗೆ ಇದು.
ಎಷ್ಟು ಬೇಜಾರಾಗೋಯ್ತು ಅಂತ ಅಂದರೆ, ನಾನು ತುಂಬಾ ಸ್ಯಾರಿಲಿ stich ಮಾಡಿಸಿದ್ದೀನಿ ಲೆಹೆಂಗಾಗಳು. ನಾನು ನಂದೊಂದು ಲೆಹೆಂಗಾನ ತೋರಿಸ್ತೀನಿ ನಿಮಗೆ ಒಂದು ನಿಮಿಷ. ಇದು ನೋಡಿ, ಇದು ಕೂಡ ಸ್ಯಾರಿಲಿ stich ಮಾಡಿಸಿರೋದು. ನಾನು ಇದರಲ್ಲಿ ಒಂದೆರಡು ರೀಲ್ಸು ಮಾಡಿದ್ದೀನಿ. ಎಷ್ಟು ಫ್ಲೇರ್ಸ್ ಇದೆ ಅಂತ ಅಂದರೆ ಇದರಲ್ಲಿ ನಾನು ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿ ನೋಡಿದಾಗ ಹತ್ತತ್ರ 1.5 ಮೀಟ್ರು, 1.75 ಮೀಟ್ರು ಫ್ಲೇರ್ಸು ಇದರಲ್ಲಿ ಜಾಸ್ತಿ ಇದೆ. ಇದರಲ್ಲಿ ಬರೀ 2 ಮೀಟರ್ ಇರೋದು. ಉಳ್ದಿದ್ದ ಬಟ್ಟೆ ಏನಾಯಿತು ಅಂತ ನಂಗೆ ಗೊತ್ತಿಲ್ಲ. ನಾನು ಅಲ್ಲೇ ಕೇಳಿದೆ, ಯಾಕೆ ಇಷ್ಟು ಇದಾಗಿದೆ ಅಂತ. ಇಲ್ಲ ಇಲ್ಲ ಮ್ಯಾಮ್, ಹಾಗೇನೆ ಹೊಲ್ದಿರೋದು ಅಂತ ಹೇಳಿದ್ರು. ಸಖತ್ತು ಡಿಸಪಾಯಿಂಟ್ ಆಯಿತು ನನಗೆ. ನಾನು ನಂದು ಲೆಹೆಂಗಾನು ಈ ಲೆಹೆಂಗಾನು ಈ ಲೆಹೆಂಗಾನು ಇಟ್ಟು ನೋಡಿದಾಗ ಅಷ್ಟು ನನಗೆ ಡಿಫರೆನ್ಸ್ ಕಾಣಿಸ್ತು. ಸೊ ಹೀಗಾಗಿ ನನಗೆ ನಾವು ಒಬ್ರಿಗೆ ರೆಫರ್ ಮಾಡಬೇಕು ಅಂತ ಅಂದರೆ ನಮಗೆ ಅದು ಇಷ್ಟ ಆಗಿರಬೇಕು. ಇಷ್ಟ ಆಗ್ದೇ ರೆಫರ್ ಮಾಡಿದ್ರೆ ಅವರಿಗೂ ಹಾಗೆ ಹೊಲ್ದಾಗ ಅಯ್ಯೋ ಆ ಅಕ್ಕನೋ ನನಗಿಂತ ಚಿಕ್ಕೋರು ಯಾರಾದರೂ ಆಗಲಿ, ಆ ಲಿಶಾ ಹೇಳಿದ್ದು ಅಂತ ಹೊಲ್ಸಿದ್ವಿ ಹಿಂಗಾಯಿತು ಅಂತ ಯಾರಿಗೂ ಆಗಬಾರ್ದು ಅಂತ ನಾನು ಯಾರಿಗೂ ಹೇಳಿಲ್ಲ ಅಷ್ಟೇ. ಕಂಪ್ಯಾರಿಟಿವ್ಲಿ ಸ್ವಲ್ಪ ದುಡ್ಡು ಕಡಿಮೆ ಇದೆ ಅಂತ ಹೋಗಿದ್ದು, ದುಡ್ಡೇನು ಕಡಿಮೆನೂ ಇಲ್ಲ, ಎಷ್ಟು ತಗೋಬೇಕು ಅಷ್ಟು ತೊಗೊಂಡಿದ್ದಾರೆ. ಈ ಲೆಹೆಂಗಾಗಳಿಗೆಲ್ಲ ನಾರ್ಮಲ್ ಎಷ್ಟು ತಗೋಬೇಕು ಅಷ್ಟೇ ತೊಗೊಂಡಿದ್ದಾರೆ. ಬಟ್ ಹಿಂಗಾಗೋಯ್ತಲ್ಲ ಅಂತ ಮತ್ತೆ ಇವಾಗ ನಾಮಕರಣ ಮಾಡ್ಕೊಳ್ಳೋಕ್ಕಾಗುತ್ತಾ? ನಾನು ಇನ್ನೊಂದು ಪಾಪು ಹುಟ್ಟಿ ಇನ್ನೊಂದು ಪಾಪುಗೆ ನಾಮಕರಣ ಮಾಡ್ಕೋಬೋದು, ಬಟ್ ಇವನಿಗೆ ಅಂತ ಮಾಡ್ಕೊಳ್ಳೋಕ್ಕಾಗುತ್ತಾ? ಬಟ್ ಇದು ಅಷ್ಟೊಂದು ದುಡ್ಡು ಕೊಟ್ಟು ಅಷ್ಟೊಂದು ಆಸೆಯಿಂದ ಹೊಲಿಸಿ ಈ ಥರ ಮೋಸ ಮಾಡ್ತಾರಲ್ಲ ಅಂತ ತುಂಬಾ ಬೇಜಾರಾಗುತ್ತೆ. ಸ್ಕರ್ಟ್ ಅಂತೂ ನನಗೆ ಫುಲ್ ಡಿಸಪಾಯಿಂಟ್ ಆಗೋಯ್ತು, ಹಿಂಗೆ ಮಾಡಿದಾರಲ್ಲ ಅಂತ ಅಂದ್ಬಿಟ್ಟು. ಮತ್ತು ಏನೋ ಒಂಥರ ಹೇಳ್ಕೊಳ್ಳೋಕ್ಕೂ ಬೇಜಾರಾಗುತ್ತೆ. ಇದು ಯಾರಿಗೂ ಗೊತ್ತಿಲ್ಲ, ಮನೇಲೂ ಏನಾಗಿಲ್ಲ ಅಂತ ನಮ್ಮ ಮನೇಲೂ ನಾನು ಹೇಳಿಲ್ಲ ಈ ಥರ ಎಲ್ಲ ಆಗಿದೆ ಅಂತ. ಬಟ್ ಹಾಕ್ಕೊಂಡಾಗಲೇ ಗೊತ್ತಾಗಿದ್ದು, ನಾನು ಹೆಂಗೋ ಮ್ಯಾನೇಜ್ ಮಾಡಿ ಹಾಕ್ಕೊಂಡಿದ್ದೆ ಆವತ್ತಿಗೆ. ಬಟ್ ತುಂಬಾ ಬ್ಲೌಸ್ ಆಗಲಿ ಸ್ಕರ್ಟ್ ಆಗಲಿ ಎಲ್ಲದು ಫುಲ್ ಅಟ್ಟರ್ ಡಿಸಪಾಯಿಂಟ್ ಆಗೋಯ್ತು ನನಗೆ. ಅದರಲ್ಲೂ ಪಾಪುದಂತೂ ಒಂದೇ ಬಟನ್ ಹಾಕ್ತಾನೇ ಇದ್ದೆ, ಬಿಚ್ಚಿ ಬಿಚ್ಚಿ ಹೋಗ್ತಾನೇ ಇತ್ತು ಆ ಬಟನ್ನು. ಅದು ಯಾಕೆ ಹಂಗಾಯ್ತು ಅಂತ ಗೊತ್ತಿಲ್ಲ. ನಾನು ಬೇರೆ ಥರದ್ದೆಲ್ಲ ಟ್ರೈ ಮಾಡಿದ್ದೀನಿ. ನಮ್ಮ ಪಾಪುಗೆ ಇದೇ ಫಸ್ಟು ಈ ಥರ ಕುರ್ತಾ ಹಾಕ್ತಾಯಿರೋದು ಅಂತ ಏನಿಲ್ಲ, ಇದೇ ಥರದ್ದು ಸೇಮು ನಾನು ಬೇರೆ ಬ್ರ್ಯಾಂಡ್ದೆಲ್ಲ ಹಾಕಿದ್ದೀನಿ. ಯಾವುದ್ರಲ್ಲೂ ಹಾಗೆ ಬಟನ್ನೆಲ್ಲ ಬಿಚ್ಚೋಗಲ್ಲ. ಇದರಲ್ಲಿ ಯಾಕೆ ಹಂಗೆ ಬಟನ್ನೆಲ್ಲ ಬಿಚ್ಚೋಯ್ತು ನಂಗೆ ಗೊತ್ತಿಲ್ಲ. ಬೇರೆಯವ್ರಿಗೆ ಚೆನ್ನಾಗಿ ಹೊಲ್ಕೊಟ್ಟಿರ್ಬೋದು, ನಂಗೆ ಗೊತ್ತಿಲ್ಲ, ಬಟ್ ನನಗೆ ಹಿಂಗಾಯಿತು. ಒಂದೊಂದು ಟೈಮು ಈ ಥರ ಆಗುತ್ತೆ, ಒಬ್ಬೊಬ್ಬರು ಮಾಡ್ತಾರಲ್ವ, ಒಬ್ರಿಗೆ ಚೆನ್ನಾಗಿ ಹೊಲಿರ್ತಾರೆ, ಒಬ್ರಿಗೆ ಚೆನ್ನಾಗಿ ಹೊಲ್ದಿರಲ್ಲ. ಸೊ ನನಗಾಗಿದ್ದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. Can can ಹಾಕಿದ್ರೆ ಲೆಹೆಂಗಾ ಹೆಂಗಿರಬೇಕು ಅಂತಂದರೆ ಫುಲ್ ಈ ಥರ ಹರಡ್ಕೊಂಡಂಗೆ ಇರಬೇಕು. ಇದೊಳ್ಳೆ ಲಂಗದ ಥರ ಹೀಗೆ ಫುಲ್ಲು ಹೀಗೆ ಫ್ಲೇರ್ಸ್ ಜಾಸ್ತಿ ಇಲ್ವಲ್ಲ, ಸೊ ಹಿಂಗಾಗಲ ಆಗ್ತಾನೇ ಇರಲಿಲ್ಲ. ಸೊ ವೀಡಿಯೋಸಲ್ಲಾಗಲಿ ಎಲ್ಲದರಲ್ಲೂ ಆ ಥರ ಎಲ್ಲ ವೀಡಿಯೋಸಲ್ಲೂ can can ಕಾಣಿಸ್ತಾ ಇದೆ. ಸೊ ಅಟರ್ ಡಿಸಪಾಯಿಂಟೆಡ್. ಸೊ ಹಾಗಾಗಿ ನನಗೆ ಯಾರಿಗೂ ರೆಫರ್ ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ ಅಷ್ಟೇ.
ತುಂಬ ಒಳ್ಳೆ ಒಳ್ಳೆ ಟೈಲರ್ಸ್ ಇದ್ದಾರೆ, ಡಿಸೈನರ್ಸ್ ಇದ್ದಾರೆ. ಸೊ ಅವ್ರ ಹತ್ರ stich ಮಾಡಿಸ್ಕೊಳ್ಳಿ. ಬೋಟಿಕ್ಕಿಗಿಂತ ನಾರ್ಮಲ್ ಟೈಲರ್ಸ್ಗಳಿರ್ತಾರಲ್ಲ, ಅವ್ರ ಹತ್ರನೇ ಬೆಸ್ಟು ಅನಿಸುತ್ತೆ. ದುಡ್ಡು ಜಾಸ್ತಿ ಆಗಲ್ಲ, ಏನಾದರೂ ಮಿಸ್ಟೇಕ್ ಆಯಿತು ಅಂದರೆ ಅವರಿಗೆ ಬೈದು ಸರಿ ಮಾಡಿಸ್ಕೋಬೋದು. ಈ ಥರ ದೊಡ್ಡ ದೊಡ್ಡ ಬೋಟಿಕ್ಕಿಗೆ ಹೋಗಿ ಪೆಂಗ್ ಬೀಳೋದಕ್ಕೆ ನಮ್ಮ ಟೈಲರ್ಸೇ ಸರಿ. ನಾನು ಬ್ಲೌಸೆಲ್ಲ ಹೊಲ್ಸಲ್ಲ, ಇದೇ ಫಸ್ಟು ಬೋಟಿಕ್ಕಲ್ಲಿ ನಾನು stich ಮಾಡಿಸಿರೋದು. ನಾನು ಬ್ಲೌಸ್ ಆಗಲಿ ಏನೂ ಎಲ್ಲೂ stich ಮಾಡಿಸಲ್ಲ. ಬ್ಲೌಸ್ನ ನಮ್ಮನೆ ಹತ್ರನೇ ನಾರ್ಮಲ್ ಟೈಲರ್ ಇದ್ದಾರೆ, ಅವ್ರ ಹತ್ರ stich ಮಾಡಿಸ್ತೀನಿ. ಮತ್ತು ಲೆಹೆಂಗಾಗಳು ಅಷ್ಟೇ, ನಮಗೆ ನನ್ನ ರಿಲೇಟಿವ್ ಇದ್ದಾರೆ, ಅವರೇ stich ಮಾಡೋದು. ನಾವಿಬ್ಬರು ಪಾರ್ಟ್ನರಾಗಿ ಸೇಲ್ ಮಾಡ್ತಾ ಇರ್ತೀವಲ್ಲ, ಸೊ ಅವರೇ ನಂಗೆ stich ಮಾಡಿಕೊಡ್ತಾರೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಇತ್ತು. ಸೊ ಹಂಗಾಗಿ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಂಡೆ. ಸೊ ಹಂಗಾಗಿ ನಾನು ಯಾರಿಗೂ ಎಲ್ಲಿ stich ಮಾಡಿಸಿದ್ದು ಅಂತ ಹೇಳಿಲ್ಲ ಅಷ್ಟೇ. ನಂತರ ನೀವು ಹೊಲ್ಸ್ಕೊಬಿಡ್ತೀರಾ ಅಂತ ನನಗೇನು ಹೊಟ್ಟೆ ಉರಿನೂ ಇಲ್ಲ, ಏನೂ ಇಲ್ಲ. ಏನೋ ಒಂಥರ ನನಗೆ ಫೀಲ್ ಆಯಿತು, ತುಂಬಾ ಬೇಜಾರಾಯಿತು. ಆ ಥರ ನಿಮ್ಗೆ ಆಗಬಾರ್ದು, ಎಲ್ಲೋ ಒಂದೊಂದು ಸತಿ ಆಗೋದು ಅದು ಫಂಕ್ಷನ್ನು, ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಎಲ್ಲನೂ ಮಾಡಿರ್ತೀವಿ, ಈ ಥರ ಎಲ್ಲ ಆದಾಗ ಎಷ್ಟು ಬೇಜಾರಾಗುತ್ತೆ. ಸೊ ಹಂಗಾಗಿ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ವೀಕು ಒಂದು ಮದುವೆ ಇದೆ ನಮ್ದು, ನಂದೀಪ್ದು ಮಾವನ ಮಗಳದು. ಸೊ ಅದರಲ್ಲಿ ಫುಲ್ಲು ನನ್ನ ರಿಲೇಟಿವೇ ಎಲ್ಲ ನನಗೆ ಡಿಸೈನ್ ಮಾಡ್ತಾಯಿದ್ದಾರೆ ಡ್ರೆಸ್ ಎಲ್ಲ. ಅದ್ರದ್ದು ಎಲ್ಲ ಡಿಸೈನ್ ಆಗ್ತಾಯಿದೆ ಡ್ರೆಸ್ಸು. ಹಾಸನಲ್ಲಿ ಅವ್ರು stich ಮಾಡೋದು. ತುಂಬಾ ಒಂಥರ ಖುಷಿ ಅವ್ರ ಹತ್ರನೇ stich ಮಾಡಿಸಿದಾಗ ನನಗೆ. ಇದೊಂದು ಯಾಕೆ ಹಂಗೆ ಆ್ಯಕ್ಚುಲಿ ಅದೆರಡು ಅವ್ರ ಹತ್ರನೇ stich ಮಾಡಿಸ್ತಾ ಇದ್ನಲ್ಲ ನಂದೀಪ್ಗೂ ಪಾಪುಗೂ, ಸೊ ಅಲ್ಲೇ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟೆ. ಅದು ಯಾವಾಗ ಆ ಥರ ಮೈಂಡ್ ಬಂತು ನನಗೆ, ಯಾಕಪ್ಪ ನನ್ನ ಆಲ್ಮೋಸ್ಟ್ ಇವ್ರಿಗೆ ಕೊಡಬೇಕಾಗಿತ್ತು, ಬಟ್ ಯಾಕೆ ಹಂಗೆ ಮಾಡಿದೆ ಅಂತ ನಂಗೆ ಗೊತ್ತಿಲ್ಲ. ಈ ಸ್ಯಾರಿ ಪ್ರೈಸು 3000 ರುಪೀಸ್ ಅಂತೆ ನಾವೇ ತೊಗೊಂಡ್ರೆ. ಸೊ ಟಿಶ್ಯೂ ಸಿಲ್ಕು ಇದು. ಹಂಗಾರು ಮಾಡ್ಬೋದಾಗಿತ್ತು, ನಾನು ಇದನ್ನು ಸ್ಯಾರಿನ ಮಾತ್ರ ಪರ್ಚೇಸ್ ಮಾಡಿ ನನ್ನ ರಿಲೇಟಿವ್ ಹತ್ರನೇ ಹೊಲ್ಸಿದ್ರಾಗೋದು. ಬಟ್ ಆ ಟೈಮಲ್ಲಿ ನನಗೆ ಆ ಐಡಿಯಾ ಬರಲಿಲ್ಲ. ಸೊ ಈಗ ಮದುವೆಗೆ ಅವರು ನಾನೊಂಥರ ಬೇರೆ ಬೇರೆ ಥರ ಸರ್ಚ್ ಮಾಡಿ ಈ ಥರ stich ಮಾಡಿ ಅಂತ ಹೇಳಿದ್ದೀನಿ. ಸೊ ಆ ಥರ stich ಮಾಡ್ತಾಯಿದ್ದಾರೆ. ನೆಕ್ಸ್ಟು ವ್ಲಾಗ್ಸಲ್ಲಿ ನಾನು ತೋರಿಸ್ತೀನಿ ಹೆಂಗೆಲ್ಲ ಇರುತ್ತೆ ಆ ಡ್ರೆಸ್ಸು. ಮತ್ತು ನಿಮಗೂ ಯಾರಿಗಾದ್ರೂ ಲೆಹೆಂಗಾಸ್ ಬೇಕು ಅಂತ ಅಂದರೆ ಶುಭಾರಂಭ ಅಫಿಷಿಯಲ್ ಅಂತ ನಾನು ಸ್ಕ್ರೀನ್ ಮೇಲೂ ಹಾಕ್ತಾಯಿದ್ದೀನಿ, ಮತ್ತು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ನಂದು ಅಕೌಂಟ್ ಲಿಂಕ್ನ. ಸೊ ಅಲ್ಲಿ ನನಗೆ ಮೆಸೇಜ್ ಮಾಡಿ, ಇಲ್ಲ ನಂದು Lishanandeep ಮೇನ್ ಅಕೌಂಟ್ ಇದೆಯಲ್ಲ ಅಲ್ಲಿ ನನಗೆ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಮೆಟೀರಿಯಲ್ ಆಗಲಿ ಮತ್ತು ಸ್ಯಾರಿ stich ಮಾಡಬೇಕು ಅಂದರೆ ಸ್ಯಾರೀಸ್ ಕೂಡ ನಾನೇ ನಿಮಗೆ ಸೆಂಡ್ ಮಾಡ್ತೀನಿ. ಈ ಕಲರ್ ಬೇಕು ಅಂತ ನನಗೆ ಹೇಳಿದ್ರೆ ಆ ಕಲರ್ದು ನಾನು ನಿಮಗೆ ಕಳಿಸ್ಕೊಡ್ತೀನಿ ಕಾಂಬಿನೇಷನ್ನು. ತುಂಬಾ ಕಡಿಮೆ ಪ್ರೈಸ್ಗೆ ನಾನು stich ಮಾಡಿಸಿ ಕೊಡ್ತೀನಿ. ನಿಮಗೆ ಮೆಷರ್ಮೆಂಟ್ಸ್ ಎಲ್ಲ ಹಾಗೇ ನೀವೇ ಹಾಗೆ ಹೇಳಿದ್ರೆ ಸಾಕು, ಫೋನಲ್ಲೇ ಹೇಳಿದ್ರೆ ಸಾಕು. ನಾನು ತುಂಬ ಜನಕ್ಕೆ stich ಮಾಡಿಸ್ಕೊಟ್ಟಿದ್ದೀನಿ. ನೀವು ರಿವ್ಯೂಸು ಎಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಫೋಟೋಸ್ ಎಲ್ಲ ನೋಡಿದ್ರೆ. ಅದರಲ್ಲಿ ನನಗೆ ಮೆಸೇಜ್ ಮಾಡಿ ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದರೆ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all. Tata, bye. Lots of love.